ಏನು ವಿಶೇಷ? ಹೇಳುವಂಥ ವಿಶೇಷ ಏನೂ ಇಲ್ಲ. ಎಲ್ಲ ಕಡೆಯಲ್ಲೂ ಕುಂಭಮೇಳದ್ದೇ ಸುದ್ದಿ. ಅದೋ ರಾಯಪ್ಪ ಬಂದರು.
ಏನು ಸಮಾಚಾರ? ಕುಂಭಮೇಳದ ಬಗ್ಗೆ ಮಾತನಾಡುತ್ತಿದ್ದೆ ಹೆಚ್ಚು. ಟ್ರಂಪ್ ಗಡಿಪಾರು ಮುಂತಾದ ವಿಷಯಗಳು ಹಳೆಯದಾಯಿತು.
ಒಂದು ವಿಷಯ ನೆನಪಾಯಿತು ನೋಡಿ. ಏನದು? ತಿರುಪತಿ ಲಾಡು ವಿಷಯ.
ಹೌದು, ಅದೊಂದು ಸುದ್ದಿ ಈಗ ಹರಿದಾಡುತ್ತಿದೆ. ತಿರುಪತಿ ಲಾಡು ತಯಾರಿಕೆಯಲ್ಲಿ ಪ್ರಾಣಿಗಳ ಕೊಬ್ಬು ಬಳಸಿದ್ದಾರೆಂಬ ಆರೋಪದಡಿ ಸಿಬಿಐ ನಡೆಸಿದ ತನಿಖೆಯಲ್ಲಿ ನಾಲ್ವರನ್ನು ಬಂಧಿಸಿದ್ದಾರಂತೆ.
ಯಾರವರು? ಯಾವ ಧರ್ಮದವರು?
ನಮ್ಮ ನಾಡಿನ ಕೆಲವು ಪಕ್ಷ ಮತ್ತು ಸಂಘದವರು ಬೇರೆ ಧರ್ಮದ ಮೇಲೆ ಆರೋಪ ಮಾಡುವುದು ಒಂದು ಹವ್ಯಾಸವಾಗ್ಬಿಟ್ಟಿದೆ.
ಈಗ ಬಂಧನವಾಗಿರುವವರು ಯಾರು?
ಅವರು ಯಾರೂ ಭಾರತೀಯ ಪಕ್ಷ ಸಂಘದವರು ಪ್ರಚಾರ ಮಾಡಿದ ಧರ್ಮದವರಲ್ಲ.
ಅಂದರೆ?
ಅವರಲ್ಲಿ ಯಾರೂ ಕ್ರಿಶ್ಚಿಯನ್ ವ್ಯಕ್ತಿಯಾಗಲಿ ಮುಸ್ಲಿಂ ವ್ಯಕ್ತಿಯಾಗಲಿ ಇಲ್ಲ.
ಹಾಗಾದರೆ ತೆಲಂಗಾಣ ಎಲೆಕ್ಷನ್ನಲ್ಲಿ ಆರ್ಭಟ ಮಾಡಿದ್ದೆಲ್ಲವೂ ಸುಳ್ಳೇ?
ಈವರೆಗಿನ ವಿಚಾರಣೆಯಲ್ಲಿ ಅವರು ದೂರುತ್ತಿದ್ದ ಧರ್ಮದವರ ಯಾವ ಹೆಸರೂ ಇಲ್ಲ.
ಹಾಗಾದರೆ ಅದೆಲ್ಲವೂ ಸುಳ್ಳು ಆರೋಪ. ಬೇರೆ ಧರ್ಮದವರ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡುತ್ತಾರೆ. ಅಂದರೆ ಈ ಜನರಿಗೆ ಯಾರೂ ಶಾಂತಿ ನೆಮ್ಮದಿಯಿಂದ ಬದುಕುವುದು ಬೇಡ ಎಂಬ ಅಭಿಪ್ರಾಯವೇ?
ಓಟು ಪಡೆಯಲು ಕತೆ ಕಟ್ಟುವುದು ಭಾರತೀಯ ಪಕ್ಷದ ಚಾಣಾಕ್ಷ ಬುದ್ಧಿ ಅದು.
ಆ ರೀತಿ ಗೆದ್ದು ಬಂದವರು ದೇಶಕ್ಕಾಗಿ ಏನು ಮಾಡಬಲ್ಲರು ಎಂದು ಯೋಚಿಸುವಾಗ ಭಯವಾಗುತ್ತದೆ.
ಜಾತಿ ಧರ್ಮಗಳ ಮಧ್ಯೆ ಒಡಕು ತರುವ ಪಕ್ಷಗಳಿಂದ ಜನರ ಮಧ್ಯೆ ದ್ವೇಷ, ಕೋಪ, ಅಸೂಯೆಗಳು ಹೆಚ್ಚಾಗುತ್ತದೆ ಅಷ್ಟೇ.
ಈ ರಾಜಕೀಯ ಹೊಲಸೆದ್ದು ಹೋಗಿದೆ.
ರಾಜಕೀಯ ಮಾತ್ರ ಅಲ್ಲ, ತಾವು ಧರ್ಮವನ್ನು ಆಚರಿಸುವರು, ಧರ್ಮಪ್ರೇಮಿಗಳು, ದೇಶಭಕ್ತರು ಎಂದು ಹೇಳುವಂತಹ ಕೆಲವು ಜನರು ಸಹ ಕೆಟ್ಟದಾಗಿ ಯೋಚಿಸುತ್ತಿದ್ದಾರೆ.
ಇದೆಲ್ಲವನ್ನು ನೋಡುವಾಗ ನಾವು ಇನ್ನೂ ಪ್ರಜಾಪ್ರಭುತ್ವದಲ್ಲೇ ಬದುಕುತ್ತಿದ್ದೇವೆಯೇ ಅಥವಾ ಯಾವುದಾದರೂ ಧರ್ಮದ ಹೆಸರಿನಲ್ಲಿ ಜೀವನ ನಡೆಸುತ್ತಿದ್ದೇವೆಯೇ? ಧರ್ಮ ಬೇರೆ, ರಾಜಕೀಯ ಬೇರೆ ಆದಾಗ ಮಾತ್ರ ಜನರು ನೆಮ್ಮದಿಯಿಂದ ಬಾಳಿ ಬದುಕಲು ಸಾಧ್ಯ.
ಹೌದು, ಧರ್ಮವನ್ನು ಯಾವಾಗ ರಾಜಕೀಯದೊಂದಿಗೆ ಬೆರೆಸಿದರೋ ಅಂದಿನಿಂದ ಎಲ್ಲವೂ ಹೊಲಸೆದ್ದು ಹೋಯಿತು.
ರಾಯಪ್ಪ ಹೇಳಿದ್ದು ನಿಜ.
ನಾನಿನ್ನು ಬರ್ತೇನೆ, ಸ್ವಲ್ಪ ಕೆಲಸ ಇದೆ.
ಹೌದು, ನಮ್ಮ ದೇಶದಲ್ಲಿ ರಾಜಕೀಯ ಹೊಲಸೆದ್ದು ಹೋಗಿದೆ. ಅದಕ್ಕೆ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ. ಅದೇ ನಮ್ಮ ದೇಶದ ದುರಾದೃಷ್ಟ.
ಇಂತಹ ಸುದ್ದಿಗಳನ್ನು ಹೊತ್ತು ಬರುತ್ತಿರುವಂತಹ ಈ ಚಾನಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಧನ್ಯವಾದ, ವಂದನೆಗಳು.